ಒಬ್ಬ ಸ್ತ್ರೀ ತನ್ನ ಮನೆ ಮುಂದೆ ಬಟ್ಟೆ ಒಣಗಲು ಹಾಕುವಾಗ ಬೀದಿಯ ಆಚೆ ಕಡೆ ಒಂದು ಬೆಂಚ್ ಇತ್ತು. ಆ ಬೆಂಚ್ ಮೇಲೆ ಮೂವರು ಕೂತಿದ್ರು. ಅವರು ಬಹಳ ಹೊತ್ತಿನಿಂದ ಕೂತ್ಕೊಂಡಿದ್ರು. ಅವರನ್ನು ನೋಡ್ತಾ ಮನೆಯೊಳಗೆ ಹೋಗ್ತಾಳೆ, ತನ್ನ ಪಾಡಿಗೆ ತಾನು ಕೆಲಸ ಮಾಡ್ಕೊಳ್ತಾಳೆ. ಸಾಯಂಕಾಲ ಗಂಡ ಮನೆಗೆ ಬರ್ತಾನೆ. ಅವಾಗ್ಲೂ ಕೂಡ ಆ ಮೂವರು ಅಲ್ಲೇ ಕೂತ್ಕೊಂಡಿದ್ರು. ಅದನ್ನು ನೋಡಿದ ಆ ಹೆಂಡತಿ ಗಂಡನಿಗೆ ಹೇಳ್ತಾಳೆ, ಅದೇನೋ ಆ ಮೂರು ಜನ ವಯಸ್ಸಾದವರು ಹೊರಗಡೆ ಆ ಬೆಂಚ್ ಮೇಲೆ ಕೂತಿದ್ದಾರೆ, ಬೆಳಗ್ಗೆಯಿಂದ ಅಲ್ಲೇ ಕೂತಿದ್ದಾರೆ, ಅವರಿಗೆ ಊಟಕ್ಕೆ ಕರೆಯೋಣವೇ ಅಂದಾಗ ಅದರಲ್ಲೇನಿದೆ ಕರೆಯೋಣ ಅಂದ. ಹಾಗಾಗಿ ಗಂಡ ಹೆಂಡತಿ ಇಬ್ಬರು ಸೇರಿ ಆ ಮೂವರು ಬೆಂಚ್ ಮೇಲೆ ಕೂತಿದ್ರಲ್ಲವೇ, ಅವರಿಗೆ ನೀವು ಯಾರು ಎಂದು ಕೇಳ್ತಾರೆ. ಅವರಲ್ಲಿ ಒಬ್ಬನು ನಾನು ಪ್ರೀತಿ ಅಂದ. ಎರಡನೇ ಅವನು ಹೇಳ್ತಾನೆ ನಾನು ಐಶ್ವರ್ಯ ಎಂದು. ಮೂರನೇ ಅವನು ಹೇಳ್ತಾನೆ ನಾನು ಜಯ ಎಂಬುದಾಗಿ. ಇವರಿಗೇನು ಅರ್ಥ ಆಗ್ಲಿಲ್ಲ. ನಿಮ್ಮ ಹೆಸರು ವಿಚಿತ್ರವಾಗಿವೆ ಅಲ್ಲವೇ, ಆಯ್ತು ಪರವಾಗಿಲ್ಲ, ನಿಮ್ಮನ್ನು ನಮ್ಮ ಮನೆಗೆ ಊಟಕ್ಕೆ ಕರೆಯುತ್ತಿದ್ದೇವೆ ಅಂದ್ರು. ಬನ್ನಿ ಅಂದಾಗ ಆ ಮೂವರಲ್ಲಿ ಒಬ್ಬನು ಹೇಳ್ತಾನೆ, ನಾವು ಒಟ್ಟಿಗೆ ಇರಲು ಸಾಧ್ಯವೇ ಇಲ್ಲ, ಒಟ್ಟಿಗೆ ಬರಲು ಕೂಡ ಸಾಧ್ಯವಿಲ್ಲ, ನಮ್ಮಲ್ಲಿ ಯಾರನ್ನಾದ್ರೂ ಒಬ್ಬರಿಗೆ ಊಟಕ್ಕೆ ಕರೀರಿ ಅಂದಾಗ ಈಗ ಗಂಡ ಹೆಂಡತಿ ಗಲಿಬಿಲಿಗೊಳಗಾದ್ರು. ಜಯವನ್ನು ಕರೆಯೋಣವೋ ಐಶ್ವರ್ಯವನ್ನು ಕರೆಯೋಣವೋ ಪ್ರೀತಿಯನ್ನು ಕರೆಯೋಣ ಎಂಬುದಾಗಿ. ಗಂಡ ಹೇಳ್ತಾನೆ, ಈಗಾಗಲೇ ನಮಗೆ ಬಹಳಷ್ಟು ಸಾಲ ಇರೋದ್ರಿಂದ ಐಶ್ವರ್ಯ ನಮ್ಮ ಮನೆಯೊಳಗೆ ಕರೆಯುವುದಾದರೆ ಸಾಲವೆಲ್ಲ ತೀರಿ ಹೋಗ್ತವೆ. ಹಾಗಲ್ಲ ರೀ, ನಮಗೆ ಬೇಕಾದದ್ದು ಜಯ. ನಾವೇನ್ ಮಾಡಿದ್ರೂ ಸಹ ಅದರಲ್ಲಿ ಜಯ ಸಾಧಿಸುವುದಾದರೆ ಅದೇ ಆಟೋಮೆಟಿಕ್ ಆಗಿ ಐಶ್ವರ್ಯ ತರುತ್ತೇರಿ ಅಂದಳು. ಕೊನೆಗೆ ಇಬ್ರು ಆಲೋಚನೆ ಮಾಡಿ, ಜಯಕ್ಕಿಂತಲೂ ಐಶ್ವರ್ಯಕ್ಕಿಂತಲೂ ಪ್ರೀತಿಯೇ ದೊಡ್ಡದಾಗಿದೆ ಅಲ್ಲವೇ? ನಮ್ಮ ದೇವರು ಪ್ರೀತಿ ಸ್ವರೂಪಿಯಾಗಿದ್ದಾರಲ್ಲವೇ? ಹೌದು ರೀ, ಪ್ರೀತಿಯೇ ದೊಡ್ಡದಾಗಿದೆ, ಪ್ರೀತಿಯನ್ನೇ ಕರೆಯೋಣ ರೀ ಅಂದಳು. ಪ್ರೀತಿ ಎಂಬ ವ್ಯಕ್ತಿ ಯಾರಿದ್ರೋ ಅವನನ್ನೇ ಕರೆದ್ರು. ನೀವು ನಮ್ಮ ಮನೆಗೆ ಬಂದು ಊಟ ಮಾಡ್ಕೊಳ್ಳಿರಿ. ಪ್ರೀತಿ ಎಂಬ ವ್ಯಕ್ತಿಗೆ ಕರೆದಾಗ ಅವನು ಬರ್ತಿರುವಾಗ ಅವನೊಂದಿಗೆ ಐಶ್ವರ್ಯವು ಮತ್ತು ವಿಜಯವು ಅವರಿಬ್ಬರು ಕೂಡ ಬರ್ತಿದ್ದಾರೆ. ಇದೇನು ಮೂವರು ಬರಲು ಸಾಧ್ಯವಿಲ್ಲ ಅಂದಿದ್ರಲ್ಲವೇ ಅಂದಾಗ ಪ್ರೀತಿ ಹೇಳಿರುವ ಮಾತೇನ್ ಗೊತ್ತಾ? ನೀವು ಪ್ರೀತಿಯನ್ನು ಆಹ್ವಾನಿಸಿದ್ದೀರಿ, ಹಾಗಾಗಿ ಪ್ರೀತಿಯೊಂದಿಗೆ ಜಯವೂ ಬರುತ್ತದೆ, ಹಾಗೆಯೇ ಐಶ್ವರ್ಯವೂ ಬರುತ್ತದೆ. ನೀವು ಪ್ರೀತಿಯನ್ನು ಆಹ್ವಾನಿಸಿರುವುದರಿಂದ ಸಮಸ್ತವೂ ನಿಮ್ಮೊಂದಿಗೆ ಬರ್ತಿದೆ. ಅದಕ್ಕೆ ದೇವರು ಪ್ರೀತಿ ಸ್ವರೂಪಿಯಾಗಿದ್ದಾರೆ. ಪ್ರೀತಿ ಸ್ವರೂಪನಾದ ದೇವರನ್ನು ನಿಮ್ಮ ಹೃದಯದೊಳಗೆ, ನಿಮ್ಮ ಮನೆಯೊಳಗೆ ಆಹ್ವಾನಿಸುವುದಾದರೆ ಆತನೊಂದಿಗೆ ನಿಮಗಿರುವ ಪ್ರತಿ ಅವಶ್ಯಕತೆಯನ್ನು ತೀರಿಸಬಲ್ಲಂತಹ ಐಶ್ವರ್ಯವೂ ಬರುತ್ತದೆ.